Pavana, we miss you ಮಚ್ಚ.
Congratulations.
Thank you ಮಚ್ಚ. Congratulations Keshava.
Congratulation brother.
Hi, hello, ನಮಸ್ತೆ. ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಕೇಶವ ಹೊಸ ಬೈಕ್ ತೊಗೋತಾ ಇದ್ದಾನೆ. ನೀವೆಲ್ಲ ನೋಡಿದ್ರಿ ನಾ ಬುಕ್ಕಿಂಗ್ ವಿಡಿಯೋ ಎಲ್ಲ. ಅಕಸ್ಮಾತ್ ನೋಡಿಲ್ಲ ಅಂತಂದರೆ ಮೇಲ್ಗಡೆ ನಾನು ಐ ಲಿಂಕಲ್ಲಿ ಆ ವಿಡಿಯೋ ಹಾಕಿರ್ತೀನಿ, ಹೋಗಿ ನೋಡಿ. ಅವ್ನು ತೊಗೋತಾ ಇರೋದು ಬಂದು Himalayan 450 ಗ್ರಾಫಿಕ್ಸ್ ಇರೋ ವರ್ಷನು. ಅದು ಯಾವ ವರ್ಷ ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ, ಮರ್ತೋಗಿದೆ. ಸೊ ಇವಾಗ ಅವನು ಎಲ್ಲ ಡೆಲಿವರಿಗೆಲ್ಲ ನಿನ್ನೆ ಹೋಗಿ ಮಾತಾಡ್ಕೊಬಂದು PDA ಎಲ್ಲ ಆಗಿತ್ತು. ಸೊ ನೋಡ್ಕೊಂಬಂದು ಏನೋ ಒಂದು ಸ್ವಲ್ಪ ಏನೋ ಸ್ಕ್ರ್ಯಾಚಸ್ ಎಲ್ಲ ಆಗಿತ್ತು, ಅದನ್ನು ಚೇಂಜ್ ಮಾಡಿ ಅಂತ ಹೇಳಿದ, ಎಲ್ಲ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇವಾಗ ಅಲ್ಲಿಗೆ ಹೋಗಿ ಡೆಲಿವರಿ ತೊಗೋಬೇಕು. ಅದಕ್ಕಿಂತ ಮುಂಚೆ ನಾವಿವಾಗ ಕೇಶವ ಬೇರೆ ಹೇಳ್ತಿದ್ದ ಮೊನ್ನೆ, ಏ ಮಗ ಇನ್ಮೇಲೆ ಫುಲ್ ರೈಡ್ಸು ಹಂಗೆ ಹಿಂಗೆ ಅಂತ. ಆ್ಯಕ್ಚುಲಿ ನಾನು ಕೇಶವ ಬಂದು ಒಂದು ರೈಡ್ ಮಾಡಿದ್ವಿ. ಯಾವಾಗ ಗೊತ್ತಾ, ನಾನು ಕೆನಡಾಯಿಂದ ಬಂದಮೇಲೆ ಒಂದು 2 ತಿಂಗಳಾದಮೇಲೆ ನಾನು ಅವಾಗ ತಾನೇ ಒಂದು ಯಾವುದದು ಥಂಡರ್ಬರ್ಡ್ ಎಕ್ಸ್ ಅಂತ ಒಂದು ಬೈಕ್ ತೊಗೊಂಡಿದ್ದೆ ರಾಯಲ್ ಎನ್ಫೀಲ್ಡಲ್ಲಿ. ಅದು ಮತ್ತು ಅವನದು KTM Duke, ಅವೆರಡೂ ಎತ್ಕೊಂಡು ನಾವು ರಾಮೇಶ್ವರಮ್ಮು ಮತ್ತು ಧನುಷ್ಕೋಡಿ ರೈಡ್ ಮಾಡಿದ್ವಿ. ಓ ಸಖತ್ ರೈಡ್ ಮಾತ್ರ ಅದಂತೂ. ನಾವಿಬ್ಬರೇ ಇಬ್ಬರು ಸೋಲೋ ರೈಡು ಸೂಪರ್ ಅಲ್ಟಿಮೇಟ್ ಆಗಿತ್ತು ರೈಡು ಮಾತ್ರ. 3 ಡೇಸ್ ರೈಡ್ ಏನೋ ಹೋಗಿದ್ವಿ ಅನ್ಸುತ್ತೆ ನಾವು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣ್.
ಹಾಂ, 2 ಡೇಸ್ ರೈಡು 3 ಡೇಸ್ ರೈಡೋ ಹೋಗಿದ್ವಿ. ಚೆನ್ನಾಗಿತ್ತು, ಸಖತ್ತಾಗಿತ್ತು. ಈಗ ಇನ್ಮೇಲೆ ಫುಲ್ ರೈಡ್ಸು ಅದು ಇದು ಪ್ಲ್ಯಾನ್ ಮಾಡೋಣ ಅಂತ ಅಂದ್ಬಿಟ್ಟು ಅವನು ಹೇಳ್ತಿದ್ದ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಜೊತೆಗೆ ಮೊನ್ನೆ ತಾನೇ ಫುಲ್ ಪರ್ಚೇಸಿಂಗು ಎಲ್ಲ ಮಾಡವನೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಅದ್ರದ್ದು ವಿಡಿಯೋ ನೀವು ನೋಡಿಲ್ಲ ಅಂತಂದರೆ ಐ ಲಿಂಕಲ್ಲಿ ಹಾಕ್ತೀನಿ, ಅದನ್ನು ನೋಡಿ. ಸೊ ಅವನು DSG jacket ಎಲ್ಲ ತೊಗೊಂಡವನೆ. DSG ಜಾಕೆಟ್ಸ್ದು ರಿವ್ಯೂ ಪ್ರತಿಯೊಂದು ನಾನು ತಿಳಿಸ್ತೀನಿ ನಿಮಗೆ. ಯಾಕೆಂದರೆ ಅವನು ಯೂಸ್ ಮಾಡಾದ್ಮೇಲೆ ನಮಗೂ ಗೊತ್ತಾಗೋದು ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಜಾಕೆಟ್ದು ಅಂತೆಲ್ಲ. ಒಂದು ರೈಡ್ ಬೇರೆ ಪ್ಲ್ಯಾನ್ ಆಗ್ತಾಯಿದೆ, ಆ ಪ್ಲ್ಯಾನ್ ಆದಮೇಲೆ ನಾವು ಹೇಳ್ತೀವಿ ನಿಮಗೆ. ಬನ್ನಿ, ನಾನು ಶೋರೂಮ್ಗೆ ಹೋಗ್ಬಿಟ್ಟು ನಿಮಗೆ ಸಿಗ್ತೀನಿ. ಕೇಶವ ಇವಾಗ ಡೆಲಿವರಿ ತೊಗೊಳಕ್ಕೆ ಹೋಗ್ತಾ ಇದ್ದಾನೆ. ಸೊ ಕೇಶವನ ಗಾಡಿ ನಿಂತಿದೆ ಇಲ್ಲಿ.
ಸೊ ನನ್ನ ಜೊತೆ ನವೀನ್ ಸರ್, ನವೀನ ಬಂದವನೇ. ಪವನ, we miss you ಮಚ್ಚ. ಸೊ ಕೇಶವಂದ್ ಇವಾಗ ಗಾಡಿ ಡೆಲಿವರಿ ಎಲ್ಲ ವಿಡಿಯೋ ಸಿಗುತ್ತೆ, ಬನ್ನಿ.
ಈಗ ಇಗ್ನಿಷನ್ ಆನ್ ಮಾಡ್ತಾ ಇದ್ದಾನೆ. So Keshav, congratulations.
Thank you.
Congratulation brother.
ಮಾಡೋ, ಥ್ರಾಟಲ್ ಮಾಡೋ, ಥ್ರಾಟಲ್ ಮಾಡೋ.
Let's do it. ಮುಂದೆ ಬಾ,
<laughs>
ಏನಾಗಲ್ಲ, ಹಂಗೆ ಇಡು. ಹಾಂ ಹಾಂ,
Keshav, congratulations
thank you Vinod, thank you Naveen.
ಮಚ್ಚ, ಕಂಗ್ರ್ಯಾಚುಲೇಷನ್ಸ್ ಕೇಶವ. ವಿಡಿಯೋ ಮಾಡು.
ಎಷ್ಟಿದೆ ಪೆಟ್ರೋಲ್ ಇದೆ ಅಲ್ಲಿ? ಆಗ್ಲೇ ಇದು ಪೆಟ್ರೋಲ್
ತಗೋ ತಗೋ.
ಕಾಣಿಸಲ್ಲ, ಕಣ್ಣು ಬೇರೆ ಭಯ ಆಗತ್ತೆ.
ಥ್ರಾಟಲ್ ಮಾಡೋ. ಸೊ ಇದು ಹೊಸ himayalan 450. ಕೇಶವ ಇವಾಗ ಡೆಲಿವರಿ ತಗೊಂಡ. ಬನ್ನಿ, ಇಗ್ನಿಷನ್ ಆನ್ ಮಾಡಿದಾಗ ನಿಮಗೆ ಹಿಮಾಲಯನ್ ಬ್ಯಾಡ್ಜಿಂಗ್ ಸಿಗುತ್ತೆ. ಅದಾದಮೇಲೆ ಓಡೋಮೀಟ್ರಲ್ಲಿ ಟೈಮಿಂಗ್ಸು ಮತ್ತು ಸೆಲ್ಸಿಯಸ್ ತೋರಿಸ್ತದೆ. ಮತ್ತು ಇದು ಗೇರ್ ಇಂಡಿಕೇಟ್ರು, 3 ಕಿಲೋಮೀಟ್ರ್ ಓಡಿದೆ ಅಂತ ತೋರಿಸ್ತಾ ಇದೆ. ಮತ್ತು ಇದು ಬಂದು ಫ್ಯೂಯಲ್ ಇಂಡಿಕೇಟರು. ಇದು ignition switch on, ignition on ಮಾಡೋದು ಎಲ್ಲ ಒಂದೇ ಸ್ವಿಚ್ ಕೊಟ್ಟಿದ್ದಾರೆ.
ನಾನು ಫಸ್ಟು ಗಾಡಿ ಓಡಿಸಿದಾಗ ಲಾಸ್ಟ್ ಟೈಮ್ ಟೆಸ್ಟ್ ಡ್ರೈವ್ ಬಂದಿದ್ದಾಗ ಚೆನ್ನಾಗಿತ್ತು. ಯಾಕೆಂದರೆ ಎಷ್ಟೊಂದು ಜನ ಓಡಿಸ್ಬಿಟ್ಟಿದ್ರು ಗಾಡಿನ. ಈ ಹೊಸ ಗಾಡಿನ ಓಡಿಸಿ ನಾವು ಫೀಲ್ ಮಾಡ್ತೀವಿ ಇನ್ನೊಂದು 2-3 ಡೇಸಲ್ಲಿ. ಆ್ಯಕ್ಚುಲಿ ಪೊಸಿಷನಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಇನ್ನೊಂದು ಬನ್ನಿ, ಇದು ಬಂದು USB. So C type ಕೊಟ್ಟಿದ್ದಾರೆ, ಸಿ ಇಂದ ಸಿಗೆ ಚಾರ್ಜಿಂಗ್ ಮಾಡ್ಕೊಳ್ಳೋಕ್ಕೆ. ಇಲ್ಲೊಂದು ಮೊಬೈಲ್ ಮೌಂಟ್ ಹಾಕ್ಸ್ಕೊಂಡ್ರೆ ಡನ್, ಯಾವುದೇ ಟೆನ್ಷನ್ ಇರಲ್ಲ. Super Keshav, congratulations once again ಮಚ್ಚ.
ಸೊ ಕೇಶವನ್ ಗಾಡಿ ಡೆಲಿವರಿ ತೊಗೊಂಡಾಯಿತು. ಅವನು ಇವಾಗ ಇನ್ನೇನು ಹೊರಡ್ತಾ ಇದ್ದಾನೆ ನೋಡಿ, ಹೆಂಗೆ ತಡ್ಕಾಡ್ತಾ ಇದ್ದಾನೆ. ಆ್ಯಕ್ಚುಲಿ ಅವನಿಗೆ ಹೈಟು ಜಾಸ್ತಿ ಸಾಕಾಗಲ್ಲ. ಅದನ್ನು ಇವಾಗ ಹೋಗಿ ಸೀಟ್ನ ಚಾಪೆಲ್ಲ ಮಾಡಿಸ್ಬಿಟ್ಟು ರೆಡಿ ಮಾಡಿಸ್ಬೇಕು ಸೀಟ್ನ. ಇಲ್ಲೇ ಲೋ ಸೀಟ್ ಬರ್ತಾಯಿದೆ, ಬಟ್ ಆ ಲೋ ಸೀಟ್ನ ಇನ್ನೂ ಲೇಟ್ ಆಗುತ್ತಂತೆ. ಮಣಿಪುರಲ್ಲಿ ಮಾತ್ರ ಇವಾಗ ಅವೈಲಬಿಲಿಟಿ ಇರೋದು ಆ ಸೀಟ್ಸು. ಯಾಕೆಂದರೆ ಅಲ್ಲಿ ಮಣಿಪುರಲ್ಲಿ ತುಂಬ ಉದ್ದಕ್ಕಿದಾರಲ್ಲ ಜನ, ಅದಕ್ಕೋಸ್ಕರ. ನಮ್ಮ ಕೇಶವನ್ ಥರನೇ ತುಂಬ ಉದ್ದಕ್ಕಿದ್ದಾರೆ.
ಬರೀ ಇಂಥದೆಯಾ.
ಈಗ ನೋಡಿ ಇಲ್ಲಿ ಬಂದರೆ ಅವನಿಗೆ ಆ್ಯಕ್ಚುಲಿ ಕರೆಕ್ಟಾಗಿ ಆಗುತ್ತೆ. ಅದು ಬನ್ನಿ, ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೀನಿ, ಅವನು ಪೂಜೆ ಮಾಡ್ಸೋಕೆ ಹೊರಡ್ತಾನೆ. ಸೊ ಕೇಶವ ಬಾಯ್ ಕಣ. ಓಕೆ ಬಾಯ್, ಸಿಗ್ತೀನಿ ತಗೋ, ಬಾಯ್ ಬಾಯ್ ಬಾಯ್. ಸೊ ಹೇಗನ್ನಿಸ್ತು ವಿಡಿಯೋ? ನಿಮಗೆ ಗಾಡಿ ರಿವ್ಯೂ ನಾನು ತಿಳಿಸ್ತೀನಿ ಹೇಗಿತ್ತು ಅಂತ ಹಿಮಾಲಯನ್ 450ದು. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಾನು ನಿಮ್ಮ Vinod Krishnamurthy. Take care, bye, love you all. Instagram account follow ಮಾಡೋದು ಮಾತ್ರ ಮರಿಬೇಡಿ.